ಈ ದೇಹ ಹೋದರೆ ಮತ್ತೊಂದು ಕಡೆ ಸಿಮ್ ಕಾರ್ಡ್ ಹೊಸ ಮೊಬೈಲಿಗೆ ಹಾಕಿದೆ, ಆ ಕ್ಷಣವೇ ಅದು ಬದುಕುತ್ತಾ ಇಲ್ವೋ? ದಾಸ ಅಂದ್ರೇನು? ಶಿವನ ದಾಸ್ಯವನ್ನು ಮಾಡೋವರಿಗೆ ಅನ್ನ ಹಾಕು. ಪಾರ್ವತಿ ತನ್ನನ್ನು ಸುಟ್ಟುಕೊಂಡಲ್ಲ, ಈ ಅಗ್ನಿಯಿಂದ ಅವಳು ಸುಟ್ಟುಕೊಂಡಿದ್ದಲ್ಲ, ಅವಳು ಒಳಗಿದ್ದ ಯೋಗಾಗ್ನಿ. ನಿಮ್ಮ ಒಳಗೆ ಒಂದು 3, 4, 5 ಅಗ್ನಿಗಳಿದ್ದಾವೆ. ಬೆಳಗಿಂದ ಆ ತರ್ಪಣ ಕೊಟ್ಟವ್ರನ್ನು ಒಂದೇ ಹಸುಗೆ ತಿನ್ನಿಸ್ತಿರ್ತಾರೆ, ಅದು ಕಣ್ಣೀರು ಹಾಕ್ತಿರುತ್ತೆ, ಅದು ದೋಷ ಆಗ್ತದೆ ಮಾಡಿಸ್ದವನಿಗೂ ಮಾಡದವನಿಗೂ.
ಗುರುಜಿ, ಇವಾಗ ಯಾರಾದರೂ ಹೋಗ್ಬಿಟ್ರೆ ವೈದಿಕ ಎಲ್ಲ ಮಾಡಬೇಕು 11 ದಿವಸ ಅಂತಾರೆ. ಅಂದರೆ ನನಗೆ ತಿಳಿದ ಪ್ರಕಾರ ಅವ್ರು ಒಂದ್ಸತಿ ಹೋದ್ಮೇಲೆ ಅವ್ರ ಆತ್ಮ ಹೋಗ್ಬಿಡತ್ತೆ, ಅವರೆಲ್ಲೋ ಇನ್ನೊಂದು ಕಡೆ ಹುಟ್ಟುತ್ತಾರೆ ಅಂತ. ಆದರೆ ಅವರು ಕೆಲವ್ರದ್ದೆಲ್ಲ ನಂಬಿಕೆ ನಮಗೆ ಕೆಟ್ಟದಾಗತ್ತೆ, ವೈದಿಕ ಮಾಡಲೇಬೇಕು ಅಂತ. ಅದ್ರ ಬಗ್ಗೆ ನಂಗೆ ಒಂಚೂರು ಕ್ಲಾರಿಫಿಕೇಶನ್.
ನಂದು ಪ್ರಶ್ನೆ ಇಷ್ಟು. ನಿಮ್ಮ ಅತ್ತೆ ಮಾವ ಇದ್ದಾರೆ, ಹೋಗಿದ್ದಾರೆ. ಅತ್ತೆನ ಚೆನ್ನಾಗಿ ಪ್ರೀತಿಸಿ ನೋಡ್ಕೊಳ್ತಿದ್ಯಾ ನೀನು ಪಕ್ಕ? ಹಾಂ, ನಾಳೆ ಪ್ರೇತ ಆಗಿ ಕಾಟ ಕೊಡ್ತಾರೆ ಅನ್ನೋ ಭಯ ಆಗಲಿಲ್ಲ ಅವ್ರಿಗೆ? ಇಲ್ಲ. ಮಾವನ ಬಗ್ಗೆ ಹಾಂ ಕಾನ್ಫಿಡೆಂಟ್, ಅವಂತವನಿಗೆ ವೈದಿಕ ಬೇಡ. ಯಾರು ನೋಡೋದ್ರ ಹೆಸರು ಬರೀತೀನಿ, ವೈದಿಕ ಅಂತ. ವೇದೋಕ್ತವಾಗಿ ಮಾತೃ, ವೇದದಲ್ಲಿ ಉಕ್ತ ಅಂದ್ರೇನು? ಮಾತೃದೇವೋ ಭವ, ದೇವರಾಗೆ ನೋಡ್ಕೊ. ಪಿತೃದೇವೋ ಭವ, ದೇವರಾಗೆ ನೋಡ್ಕೊ. ನೋಡ್ಕೊಂಡಿಲ್ವ ನೀನು? ಅವನು ಹೋದ ಮೇಲೆ ಯಾರೋ ಒಂದಿಷ್ಟು ಸತ್ಕರ್ಮ ಮಾಡು ಅಂತ. ಏನದು 11 ದಿನದ ಸತ್ಕರ್ಮ? ಮನುಷ್ಯನಿಗೆ 3 ಶರೀರ, ಸ್ಥೂಲ, ಸೂಕ್ಷ್ಮ, ಕಾರಣ. ಇದನ್ನು ಒಪ್ತೀವಲ್ಲ. ಈ ಮೊಬೈಲಲ್ಲಿ ಕರೆಂಟ್ ಉಂಟು, ಸಾಫ್ಟ್ವೇರ್ ಉಂಟು, ಸಿಮ್ ಕಾರ್ಡ್ ಉಂಟು, ಫೋನ್ ಉಂಟು. ಇದು ಹೋಗಿದ್ದು, ಈ ಶರೀರ ಸತ್ತೋಯ್ತು. ಸಿಮ್ ಕಾರ್ಡ್ ಇದೆಯಲ್ಲ ಅದರಲ್ಲಿ ಇದೆ, ಒಪ್ತೀವಿ. ಸಾಫ್ಟ್ವೇರು ಇದೆ. ಯಾಕೆ ಸಿಮ್ ಕಾರ್ಡ್ ಎಕ್ಸ್ಪೈರಿ ಅಂತ ಮಾಡೋದು ಕಂಪ್ನಿಯವರು, ರಿಲಯನ್ಸ್ ಅವರು, ಏರ್ಟೆಲ್ ಅವರು, ಯಾವ ಸಿಮ್ ಕಾರ್ಡ್ ಅಂತ ಗೋತ್ರ ಅಂದ್ಕೊಳ್ಳುವ ಅದಕ್ಕೆ ಅವ್ರು ಹೇಳಬೇಕಲ್ಲ. ಸಿಮ್ಮಿಗೊಂದು ಗೋತ್ರ ಉಂಟಲ್ಲ, ಯಾವುದು ಗೋತ್ರ? ಹಾಂ, ನಮ್ಮದು ಏರ್ಟೆಲ್ ಗೋತ್ರ ಅಂತ ಹೇಳ್ತದೆ ಸಿಮ್. ನೀನು ರಿಲಯನ್ಸಿಗೆ ಹೋಗಿ ರೀಚಾರ್ಜ್ ಮಾಡಿದರೆ ಏರ್ಟೆಲ್ಲಿಗೆ ಚಾರ್ಜ್ ಆಗಲ್ಲ, ಅದಕ್ಕೆ ಹ್ಯಾಶ್ ಕೋಡ್ ಬೇಡ ಇದು. ಹಾಂ, ನೀನು ಇನ್ಯಾವುದೋ ಚಾರ್ಜ್ ಕೇಬಲ್ ತೊಗೊಂಬಂದು ನೋಕಿಯಾಕ್ಕೆ ನೀನು ಹಾಕಿದರೆ ವರ್ಕ್ ಆಗಲ್ಲ, ಅದಕ್ಕೆ ಬೇರೆ ಕೇಬಲ್ ಇದೆ. ಇದಿಷ್ಟು ಅರ್ಥ ಆಯ್ತಲ್ಲ? ಕರೆಂಟ್ ಒಂದೇ, ನೆಟ್ವರ್ಕ್ ಒಂದೇ, ಟವರ್ ಒಂದೇ, ಸಿಮ್ ಕಾರ್ಡಿಗೆ ಗೋತ್ರ ಇದೆ. ಜಿಯೋ ಇದೆ, ರಿಲಯನ್ಸ್ ಇದೆ, ಏರ್ಟೆಲ್ ಇದೆ. ಜಿಯೋದವನು ಹೋಗಿ ಏರ್ಟೆಲ್ಲಿಗೆ ರೀಚಾರ್ಜ್ ಮಾಡಲಿಕ್ಕೆ ಜಿಯೋ ಕೋಡ್ ಯೂಸ್ ಮಾಡಿದರೆ it doesn't works ಅಲ್ವಾ?
ಈಗ ನಿಮ್ಮ ಮನೇಲಿ ಇದು ಮಾವನೇ ರಿಲಯನ್ಸನ್ನು ಫೋನ್ ಯೂಸ್ ಮಾಡ್ತಿದ್ದ ಅಥವಾ ಯಾವುದೋ ಲೋನ್ ಕಟ್ಟೋದು ಬಾಕಿ ಇಟ್ಟಿದ್ದ, ಬಿಟ್ಟು ಹೋದರೆ ಬ್ಯಾಂಕವ್ರು ಬರ್ತಾರಾ ಇಲ್ವಾ? ದುಡ್ಡಿಟ್ಟಿದ್ರು ಬರ್ತಾರೆ. ಪಾಪಕ್ಕೂ ಲೆಕ್ಕ ಉಂಟು, ಪುಣ್ಯಕ್ಕೂ ಲೆಕ್ಕ ಉಂಟು. ಇನ್ಶೂರೆನ್ಸ್ ಕೊಟ್ಟಲಿಲ್ಲ ಅಂದರೆ ಬರ್ತಾರೆ, ಕೊಟ್ಟಿದ್ರು ದುಡ್ಡು ಕೊಡೋಕ್ಕೆ ಬರ್ತಾರೆ. ಎರಡನೇದಕ್ಕೆ ಬಂದೆ ನಾನು ಅಲ್ವಾ? ತಾನು ತನ್ನ ತಂದೆಯ ಸ್ಥೂಲ ಶರೀರವನ್ನು ಸರಿ ನೋಡಿಕೊಂಡಿರಲಿಲ್ಲ, ಆ ಪಾಪ ಪ್ರಜ್ಞೆ ಒಳಗಿದೆ. ತನ್ನ ತಂದೆಯ ವೀರ್ಯವನ್ನು ನಾನು ದಾನ ತಗೊಂಡಿದ್ದಕ್ಕೆ ಸಾಂಕೇತಿಕವಾಗಿ ಶ್ರದ್ಧೆಯಿಂದ ಮೊಸರನ್ನು ಬಿಡ್ತಾ ಇದ್ದೀನಿ. ತಾನು ತನ್ನ ತಾಯಿಯ ಮಾಂಸ ಶರೀರವನ್ನು ನಾನು ತಗೊಂಡಿದ್ದರಿಂದ ನನ್ನ ತಾಯಿ ಇವತ್ತು ಇಲ್ಲ, ಅವಳು ಕೊಟ್ಟ ಶರೀರದ ಋಣ ನನ್ನ ಹತ್ರ ಇದೆ, ಅದಕ್ಕೆ ಪಿಂಡ ರೂಪಿಯಾಗಿ, ಉಂಡೆ ಕಟ್ಟಲ್ಲ ಅದನ್ನು, ಹೀಗೆ ಪಿಂಡ ಅಂತ. ನನಗೆ ಪಿಂಡಕ್ಕೆ ಜಾಗ ಕೊಟ್ಟಿದ್ಲು ಅವಳು ಬೆಳಿಲಿಕ್ಕೆ ಆ ಪಿಂಡವನ್ನು. ಆ ಋಣಕ್ಕೆ ಪಿಂಡರೂಪಿಯಾದ ಮಣ್ಣಿನ ಸಂಕೇತವಾದ ಅನ್ನವನ್ನು ಇಡ್ತಾ ಇದ್ದೀನಿ. ನೆರಳಿನ ಸಂಕೇತವಾಗಿ ಕಪ್ಪು ಎಳ್ಳು. ನಮ್ಮ ಪಾಪ ಪುಣ್ಯ ನಮ್ಮ ಹಿಂದೆ ಬರ್ತದಂತೆ. ಕರ್ಮಾಧಿಪತಿ ಶನೀಶ್ವರನ ಅವನ ವರ್ಣ ಯಾವುದು? ಕಪ್ಪು. ಶಬರಿಮಲೆ ಅವರಿಗೆಲ್ಲ ಗೊತ್ತಿರುತ್ತೆ. ಅದರ ರೂಪವಾಗಿ ತಿಲವನ್ನಿಡ್ತಾ ಇದ್ದೀನಿ. ವಿಷ್ಣುಗೆ ಶಿವನಿಗೆ ಅತಿ ಪ್ರೀತಿಯಾದ ವಸ್ತು. ಮೂರೇ ಅಲ್ಲಲ್ಲಿ ಶ್ರಾದ್ದದಲ್ಲಿಡು. ನನ್ನ ಅಪ್ಪ ಅಥವಾ ನಾನು ನನ್ನ ತಂದೆಗೆ ಅನ್ನ ಹಾಕಿಲ್ಲ ಅನ್ನೋ ಪಾಪ ಪ್ರಜ್ಞೆ ನನಗೆ ಕಾಡ್ತಾ ಇತ್ತು. ಜೊತೆಗೆ ನನ್ನ ತಂದೆ ವಾಕಿಂದನೂ ಮನಸ್ಸಿಂದನೂ ಅವನ ಸಂಬಂಧಕ್ಕೆ ರಕ್ತ ಜೆನೆಟಿಕಲಿ ಸಂಬಂಧ ಇರೋ ಅಲ್ವಾ? ಎಲ್ಲ ರಿಲಯನ್ಸ್ ಸಿಮ್ಗಳು ಜೆನೆಟಿಕಲಿ ಸಂಬಂಧ ಉಂಟಾ ಇಲ್ವಾ? ಇಲ್ಲ ಅಂತ ವಾದ ಮಾಡ್ಬೋದು. ರಿಲಯನ್ಸನ್ನು ಬ್ಲಾಕ್ ಮಾಡುವ, ಅವರ ಸಿಮ್ ಅಷ್ಟು ಎಲ್ಲ ಕಡೆ ಬ್ಲಾಕ್ ಆಗುತ್ತಾ ಇಲ್ವ? ಒಬ್ಬರದ್ದೇ ಬ್ಲಾಕ್ ಮಾಡಲಿಕ್ಕೂ ಆಗುತ್ತೆ. CCB ಅವರು ಕಂಪ್ಲೇಂಟ್ ಕೊಟ್ಟು, ಅದು ಒಂದು ಆಪ್ಷನ್ ಇದೆ. ಲಾಜಿಕಲಿ ಬರುವ ಅದೊಂದು ಆಪ್ಷನ್ ಇದೆ. ರಿಲಯನ್ಸಿನೆಲ್ಲ ಸಿಮ್ಮನ್ನು ಒಂದೇ ಕಡೆ ಮೇನ್ ಸರ್ವರಲ್ಲಿ ಆಫ್ ಮಾಡಲಿಕ್ಕೂ ಆಗ್ತದೆ. ಜಾಮರ್ ಹಾಕಿದ್ರೆ ಆಯಿತು. ಒಂದಿಷ್ಟು ಏರಿಯಾವನ್ನೇ ಜಾಮರ್ ಹಾಕಿ ಆಫ್ ಮಾಡಲಿಕ್ಕೆ ಆಗ್ತದೆ. ಹಾಗಾದರೆ ಸಿಮ್ಗಳನ್ನ ಹಂಗೆ ಅವ್ರ ಸಂಬಂಧ ಇರಲಿಲ್ಲ, ನಾನೆಂತಕ್ಕೆ ಅವ್ರ ಮನೆ ಹುಟ್ಟಿದ ಹಬ್ಬಕ್ಕೆ ಹೋಗಬೇಕು, ವೈದಿಕಕ್ಕೆ ಹೋಗಬೇಕು, ಮದುವೆ ಮನೆಗೆ ಹೋಗಬೇಕು. ಅದಕ್ಕೆ ನಾನು ಜೆನೆಟಿಕ್ ಸಂಬಂಧ ಸಿಮ್ ಕಾರ್ಡ್ ಯೂಸ್ ಮಾಡಿ ಹೇಳಿದೆ. ಉಂಟಾ ಇಲ್ಲ? ಉಂಟು ಅಂತ ಆಯಿತು. ಸೊ ತೀರ್ ಹೋದವನು ಇವರೆಲ್ಲರಿಗೂ ಮನಸ್ಸಿಂದನೂ ಶರೀರದಿಂದನೂ ವಾಕಿಂದನೂ ನೋವು ಮಾಡಿದರೆ ಅದಕ್ಕೆ ಕ್ಷಮೆ ಇರಲಿ. ಅವನ ಹೊಟ್ಟೆಯನ್ನು ಉರಿಸಿದರೆ ಆ ಹೊಟ್ಟೆ ತಣ್ಣಗಾಗಲಿ ಅಂತ ತೀರು ಹೋದಾಗ ಅನ್ನ ಹಾಕೋದು ಒಂದು. ಇನ್ನೊಂದು, ಅವ ಸತ್ಕರ್ಮನೇ ಮಾಡದಿದ್ರೆ ಎಂಜಿಲಲ್ಲಿಕ್ಕಿಂತ ಎಂಜಿಲ್ ಕೈಲಿ ಕಾಗೆ ಓಡಿಸಲ್ಲ ಅಂತ ಆ ಥರದ ಜೀವಿಯಾಗಿದ್ದರೆ ಆ ಪಾಪದ ಪ್ರಾಯಶ್ಚಿತ್ತಕ್ಕೆ ನನ್ನ ಅಪ್ಪ ಅನ್ನ ಹಾಕಿಲ್ಲ ಯಾರಿಗೂ, ಹಸ್ತವರಲ್ಲಿ ಶಿವನನ್ನು ನೋಡೋ ಕೆಲಸ ಮಾಡಿ. ಇದು ವೀರಶೈವರ ದಾಸೋಹ ಪದ್ಧತಿ. ದಾಸ ಅಂದ್ರೇನು? ಶಿವನ ದಾಸ್ಯವನ್ನು ಮಾಡೋವರಿಗೆ ಅನ್ನ ಹಾಕು. ಅದು ಅಲ್ಲ, ಇನ್ನೊಂದು ಅರ್ಥಕ್ಕೆ ತಗೊಂಡು ಹೋದರೆ see the Lord in needy. ಮೊಸರು ಅನ್ನೋದು ಕತೆ ನಾವು ಹೇಳುತ್ತೆ ಯಾಕೆ ಅಂತ. ಅದು ಮೂರು ತರ್ಪಣ ಪಿಂಡಗಳನ್ನು ಇಡೋದು ಯಾಕೆ ಅಂದರೆ ಮುತ್ತಜ್ಜ, ಅಜ್ಜ, ಅಪ್ಪ. ಇದನ್ನು ಪಿತೃದೇವತೆಗಳಿಗೆ ಕನೆಕ್ಟ್ ಮಾಡಿ ನೋಡಿದರೆ ಏಕಾದಶ ರುದ್ರ, ದ್ವಾದಶ ಆದಿತ್ಯ, ಅಷ್ಟವಸುಹು, 8 ನಮ್ಮ ಅಷ್ಟದಿಕ್ಕಿನ ದಿಕ್ಪಾಲಕರು. ಏಕಾದಶ ರುದ್ರರು ಮೃತ್ಯುವಿಗೆ ದೇವತೆ, ಅದರಲ್ಲಿ 11ನೇ ರುದ್ರ ಆದವನೇ ಹನುಮಂತ, ಗರುಡ, ಶೇಷ ಎಲ್ಲ ಬರ್ತಾರೆ. ಭೈರವರ 8 ಜನನು ಬರ್ತಾರೆ. ದ್ವಾದಶ ಆದಿತ್ಯರಲ್ಲಿ ನಮ್ಮ ಕಣ್ಣೆದುರುಗಡೆ ಇರೋ ಸೂರ್ಯವು ಬರ್ತದೆ. ಇದು ಶಾಸ್ತ್ರವನ್ನು ನಂಬವನಿಗೆ, ಸೇವೆಯನ್ನು ನಂಬವನಿಗೆ ಅನಾಥರಿಗೆ ಅನ್ನ ಹಾಕೋದು ಹೇಳಿದೆ. ಶಾಸ್ತ್ರವನ್ನು ನಂಬವರಿಗೂ ಒಂದು ಐಡಿಯಾ ಹೇಳಿಕೊಟ್ಟೆ ಅಲ್ವಾ? ಶಾಸ್ತ್ರವನ್ನು ನಂಬವರಿಗೆ ಸೇವೆಯನ್ನು, ಮಾನವೀಯ ಮೌಲ್ಯವು ಮತ್ತು ಶಾಸ್ತ್ರ ಎರಡನ್ನು ಒಟ್ಟಿಗೆ ಇಟ್ಟು ಮಾತಾಡ್ತಾ ಇರುತ್ತೆ. ಮತ್ತು ಲಾಜಿಕಲಿ ನಮ್ಮ ಸೈನ್ಸ್ ಹುಡುಗರಿಗೆ ಸಿಮ್ ಕಾರ್ಡನ್ನು ಇಟ್ಕೊಂಡೆ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಳ್ತೀವಿ. ನಾವು ನಮ್ಮ ತಂದೆ ತಾಯಿನ, ಇದು ಯಾರಿಗಿದೆ ಅಲ್ಲ, ಅವ ಶ್ರದ್ಧೆಯಿಂದ ತಂದೆ ತಾಯಿನ ನೋಡಿಕೊಂಡಿದ್ರೆ ಅವನಿಗೆ ಶ್ರಾದ್ದಾವಿಧಿಗಳ ಅವಶ್ಯಕತೆ ಇಲ್ಲ. ನಾವು ತರ್ಪಣ ಬಿಡುವುದು ಪಿತೃದೇವತೆಗಳಿಗೆ ಬಿಟ್ಟರೆ ಇವ್ರು ಯಾರಿಗಲ್ಲ. ನೀನು ಇನ್ನೊಂದು ಕೇಳದೆ ಅವರಿಗೆ ಮತ್ತೆ ಜನ್ಮ ಆಗುತ್ತಾ ಅಂತ. ಸೋಮವಾರ ನಾವು ಬದುಕಿದ್ದೀವಿ ಅಲ್ವಾ? ಹೋದ ರಿಪಬ್ಲಿಕ್ ಡೇಗೂ ಇದ್ವಿ, ಬಟ್ಟೆ ಬೇರೆ. ಈ ರಿಪಬ್ಲಿಕ್ ಡೇಗೂ ಇದ್ದೀವಿ, ಪ್ರಧಾನಿ ಬೇರೆ ಇದ್ದೀವಿ ನಾವು. ವಸ್ತ್ರ ಬೇರೆ ಆಗಿದೆ, ಅವಸ್ಥೆಯೂ ಬೇರೆ ಆಗಿದೆ ಅಲ್ವಾ? ನಾವಿಲ್ಲ ಅಂತ ಹೇಳಂಗಿಲ್ಲ. ಸ್ಪೀಚ್ ಬೇರೆ, ಪ್ರಧಾನಿದು, PM ಇಂದು, CM ಇಂದು ಯಾರೋ ಬದಲಾಗಿರ್ತಾರೆ, ಅವರ ಸ್ಪೀಚ್ ಬೇರೆ ಇರುತ್ತೆ, ಪಕ್ಷ ಬೇರೆ ಇರುತ್ತೆ. ವೋಟರ್ಸ್ ಇದ್ದೀವಿ ನಾವು. ಅಡ್ಮಿನಿಸ್ಟ್ರೇಷನ್ ಸಿಸ್ಟಮಲ್ಲಿ ವ್ಯತ್ಯಾಸ ಆಗಿದೆ, ಇಲ್ಲೂ ವ್ಯತ್ಯಾಸ ಆಗಿದೆ. ಸ್ಥಿರವಾಗಿರೋದು ಯಾವ್ದು ಹಾಗಾದರೆ? ಜೀವ. ಈ ದೇಹ ಹೋದರೆ ಮತ್ತೊಂದು ಕಡೆ ಸಿಮ್ ಕಾರ್ಡ್ ಹೊಸ ಮೊಬೈಲಿಗೆ ಹಾಕಿದರೆ ಆ ಕ್ಷಣವೇ ಅದು ಬದುಕುತ್ತಾ ಇಲ್ವೋ? ಬದುಕುತ್ತೆ. ಕೆಲಸ ಮಾಡುತ್ತಾ ಇಲ್ಲೋ? ಕಾಲೆಲ್ಲ ತಗೊಳ್ಬೋದು. ಅಪ್ಡೇಟ್ ಹೋಗಿದರೆ ಮತ್ತೆ ಅಪ್ಡೇಟ್ ಮಾಡಬೇಕು. ಅದು ಪುನರ್ಜನ್ಮಕ್ಕೊಂದು ಗ್ಯಾಪ್ ಉಂಟು ಅಂತ ಅರ್ಥ. ಸ್ವಲ್ಪ ಕರ್ಮ ಬಾಕಿ ಇದೆ ಅಂಥವರಿಗೆ ಪ್ರೇತಾತ್ಮ ಅಂತೀವಿ. ಇನ್ನೂ ಅವನ ಶರೀರದ ಋಣ ತೀರಿಸಿರಲಿಲ್ಲ, ಹಂಗಾಗಿ ಅಣ್ಣ ಕ್ವಾರಂಟೈನಲ್ಲಿ ಇದ್ದಾನೆ, ಇನ್ನೊಂದು ಶರೀರಕ್ಕೆ ಹೋಗಿಲ್ಲ. ಇದು ಲಾಜಿಕ್. ಎಲ್ಲವೂ NOC clear ಇದೆ ಅಂದರೆ ವಸ್ತುಕ್ಕೆ ಹೋಗ್ತಾನೆ. ಜ್ಞಾನಿಗಳಿಗೆ ಜನ್ಮ, ಅವನಿಗೆ ಸಿಮ್ ಕಾರ್ಡು ಬೇಡ, ಶರೀರವೂ ಬೇಡ. ಈ ದೇಹವನ್ನು ಸುಟ್ಟಿದ್ದು ಬಾಹ್ಯ ಅಗ್ನಿ, ಅದಕ್ಕೆ ಮನಸ್ಸು ಜೀವವನ್ನು ಸುಡೋ ತಾಕತ್ತಿಲ್ಲ. ಅದನ್ನೇ ಕೃಷ್ಣ ನೈವಂಚಿಂದಂತಿ ಶಸ್ತ್ರಾಣಿ ನಾಹಂ ದಹತಿ ಪಾವಕ. ಪಾವಕ ಅಂದರೆ ಬೆಂಕಿ. ಹಾಗಾದರೆ ಲಂಕೆ ಸುಟ್ಟನಲ್ಲ ಇವ, ಹನುಮಂತ ಆ ರುದ್ರಾಗ್ನಿ ಮತ್ತು ಕಾಲಾಗ್ನಿ ರುದ್ರಾಯ ಅನ್ನೋದವನಿಗೆ ಆ ರುದ್ರಾಗ್ನಿಯಿಂದ ಸುಟ್ಟಿದ್ದವರು. ಪಾರ್ವತಿ ತನ್ನನ್ನು ಸುಟ್ಟುಕೊಂಡಲ್ಲ, ಈ ಅಗ್ನಿಯಿಂದ ಅವಳು ಸುಟ್ಟುಕೊಂಡಿದ್ದಲ್ಲ, ಅವಳು ಒಳಗಿದ್ದ ಯೋಗಾಗ್ನಿ. ನಿಮ್ಮ ಒಳಗೆ ಒಂದು 3, 4, 5 ಅಗ್ನಿಗಳಿದ್ದಾವೆ. ಹೊರಗಿನ ಅಗ್ನಿಗೆ 3 ಹೆಸರು ಕೊಟ್ಟಿದೆ ಶಾಸ್ತ್ರ: ಆಹ್ವನೀಯ, ಗಾರ್ಯಪತ್ಯ, ದಕ್ಷಿಣಾಗ್ನಿ. ದಕ್ಷಿಣಾಗ್ನಿ ಹೊರಟಾಗ ಉಪಾಸನೆಗೆ ಯೂಸ್ ಮಾಡೋದು, ಅದೇ ಅಗ್ನಿಗೆ ನಾಮಕರಣ ಮಾಡ್ತೀವಿ. ಅದು ಮೂಢನಂಬಿಕೆ ಅಂತ ಹೇಗೆ ಹೇಳೋದು? ಒಂದು ಸಿಮ್ ಕಾರ್ಡಿಗೆ ಹೆಸರಿರೋದು ಸತ್ಯ ಆದರೆ ಅಗ್ನಿಗೆ ಹೆಸರಿರಬಾರ್ದ? ಸುಮಾರು ಜನರ ವಾದ ಉಂಟದು. ದೇವರಿಗೆ ಯಾಕೆ ನಾಮಕರಣ ಅಂತ? KSRTC ಅಂತ ಬಸ್ಸಿಗೆ ಯಾಕೆ ನಾಮಕರಣ? ಬಸ್ ಅಂತ ಹೇಳ್ಬೋದಲ್ಲ. ನಾಳೆ ಅವನಾರೀಗ ಜಾರ್ಸ್ ಗುದ್ರ ಅದಕ್ಕೊಂದು ನಂಬರ್ ಇದೆ ನೋಡಿ ಗಾಡಿಗೆಲ್ಲ, KA KL, ಏನಕ್ಕೆ ಅದೆಲ್ಲ ಬೇಡಲ್ಲ? ಈ ನಾಸ್ತಿಕವಾದಿಗಳಿಗೆ ನನಗೆ ಅದೆಲ್ಲ ಬೇಡಲ್ಲ. ಹಾಗಾದರೆ ನಿನ್ನ ಊರ ಅಡ್ರೆಸ್ ಯಾಕೆ? ಒಂದು ಐಡೆಂಟಿಟಿ ಬೇಕು ವ್ಯಾವಹಾರಿಕ ಕ್ರಮಕ್ಕೆ ಅಂತ ಇದನ್ನು ಮಾಡಿಕೊಂಡಿಲ್ಲ, ಅದನ್ನೇ ಶಾಸ್ತ್ರ ಅಂತ. ಅದು ಯಾವ ಕಾಲಕ್ಕೆ ಬೇಕಾದ್ರೂ ಅನುಕೂಲಕ್ಕೆ ನೋಡಿ ಅದನ್ನು ಬದಲು ಮಾಡಲಿಕ್ಕಾಗುತ್ತೆ. ಅದು ದೇವರಲ್ಲ, ದೇವರ ಕಡೆ ಹೋಗಲಿಕ್ಕಿರೋ ಒಂದು ಸಣ್ಣ ದಾರಿ ಅಷ್ಟೆ. ಅದು ಬೇಕೇ ಬೇಕು ಅಂತಿಲ್ಲ. ಅಲ್ಲಮರಿಗೆಲ್ಲ ಅದು ಅಗತ್ಯವೇ ಇರಲಿಲ್ಲ. ಬಯಲು ಬಯಲಾಯಿತ್ತು ನೋಡ ಅಂದ್ರೆ ಅಲ್ಲಮರು. ಬುದ್ಧ ಶೂನ್ಯದೊಳಗೆ ಮಹಾಶೂನ್ಯ ಉಂಟು ಅಂತ. ಶೂನ್ಯವೇ ಸೊನ್ನೆ, ಅದರೊಳಗೊಂದು ಮಹಾಶೂನ್ಯ ಇದೆ. ದಾರ್ಶನಿಕರಿಗೆ ನಮ್ಮನ್ನು ಕಂಪೇರ್ ಮಾಡಲಿಕ್ಕೆ ಹೋಗಬೇಡಿ. ಈಗ ಟಾಕ್ ಆಗ್ತಿರೋದು ನಾರ್ಮಲ್ ಪದ್ಧತಿ ಪರಿಸ್ಥಿತಿ. ತಂದೆಯಿಂದ ಶ್ರದ್ಧೆಯಿಂದ ನೋಡ್ಕೊಂಡವನಿಗೆ ಶ್ರದ್ಧಾ ಕರ್ಮ ಬೇಡ, ಇದು ನನ್ನ ಒಪಿನಿಯನ್. ಅದ್ಯಾಕೆ ಹಸುವಿಗೆ ಊಟ ಕೊಡ್ತೀರಿ? ಗೋವು ನಮಗೆ ಊಟ ಕೊಟ್ಟಿದೆ ಇಷ್ಟು ದಿನ, ನಿಮಗೆ ಯಾರಿಗೂ ಗೊತ್ತಿರಲಿಕ್ಕಿಲ್ಲ. ನಾವೆಲ್ಲ ಭಯಂಕರ ಸೈನ್ಸ್ ಸ್ಟೂಡೆಂಟ್ ಇರೋದ್ರಿಂದ ಎಂಥ ಆಹಾರ ಆದರೂ ಸ್ವಲ್ಪ ಸಗಣಿ ಹಾಕಬೇಕದು, ಯಾವ ತರಕಾರಿ ಆದರೂ. ಡೊನೇಟೆಡ್ ಯಾರು? ಗೋವು. ಇನ್ನೊಬ್ಬ ಡೋನರ್ ಯಾರು? ರೈತ. ಅವರಿಬ್ಬರಿಗೆ ಅನ್ನ ಇಡೋದು, ಹಸ್ತವರಿಗೆ ದಾನ ಮಾಡೋದು. ಆ ಋಣ ನನ್ನ ತಂದೆ ತೀರಲಿ, ಗೋಮಾತೆ ಋಣ ತೀರಲಿ. ಆದರೆ ನಾವು ಗೋಕರ್ಣದಲ್ಲಿ ಒಂದು ಪ್ರಶ್ನೆ ಕೇಳಿದ್ದು, ಒಂದೇ ಹಸುನ ಬೆಳಗಿಂದ ಕಟ್ಟಾಕೊಂಡಿರ್ತಾರೆ, ಒಂದು 10-15 ಜನ ಅವತ್ತು ವೈದಿಕ ಮಾಡಿಸ್ತಾರೆ. ಹಸುವಿಗೆ ಅನ್ನ ಮೆಡಿಕಲಿ ಒಳ್ಳೇದಲ್ಲ, ಸತ್ತೋಗ್ತದೆ, ಅದು ಅರ್ಗುದಿಲ್ಲ. ಬೆಳಗಿಂದ ಆ ತರ್ಪಣ ಕೊಟ್ಟವ್ರನ್ನ ಒಂದೇ ಹಸುಗೆ ತಿನ್ನಿಸ್ತಿರ್ತಾರೆ, ಅದು ಕಣ್ಣೀರು ಹಾಕ್ತಿರುತ್ತೆ, ಅದು ದೋಷ ಆಗ್ತದೆ ಮಾಡಿಸ್ದವನಿಗೂ ಮಾಡದವನಿಗೂ. ಒಂದು ಹಸು ಎಷ್ಟು ತಿನ್ಬೋದು? ದಿನಕ್ಕೊಬ್ಬ ಪುರೋಹಿತರು 100-200 ವೈದಿಕ ಮಾಡ್ತಾರೆ ಸಾಮೂಹಿಕವಾಗಿಯೂ, ಸರ್ಪ ಸಂಸ್ಕಾರ ಎಲ್ಲ ಆದಾಗ ಆಗ್ತದೆ. ಅಷ್ಟೂ ಮೊಸರನ್ನು ಒಂದೇ ಹಸುಗೆ ಬೆಳಗಿನ ತಿನ್ನಿಸಿದ್ರೆ ಅದಕ್ಕೆ ರುಚಿ ಇಲ್ವಾ? ಉಂಟು. ಅದೆಷ್ಟು ತಡ್ಕೊಳ್ಳುತ್ತೆ ದೇಹ?
ಮತ್ತು ಇನ್ನೊಂದು ಹೇಳ್ತೀನಿ, ಅಕ್ಕಿ ಅನ್ನೋದು ಶಾಸ್ತ್ರೀಯವಾಗಿ ಹೊಡೆದು ನೋಡುವ ಚಂದ್ರನಿಗೆ ಸಂಬಂಧಪಟ್ಟ ವಸ್ತು. ಹಾಲು ಮೊಸರು ಚಂದ್ರನಿಗೆ ಸಂಬಂಧಪಟ್ಟ ವಸ್ತು. ಚಂದ್ರ ಯಾರಿಗೆ ರಿಲೇಟೆಡ್? ಮಾತೃ ಸಂಬಂಧ ಅಂತ. ತಂಪು, ಅವನು ಬೆಳಗ್ತಾನೆ ತಂಪು. ಅಪ್ಪ ಪಿತೃ ಸಂಬಂಧ, ಧರ್ಮ ಹೇಳಿಕೊಡವನು. ಹಾಗಾಗಿ ರಾಮ ಸೂರ್ಯವಂಶ. ಕೃಷ್ಣ ಎಲ್ಲರಿಗೂ ಆನಂದ ಕೊಟ್ಟವನು ತಾಯಿ ಹಾಗೆ. ಹಾಗಾಗಿ ಅದು ಚಂದ್ರವಂಶ. ಹಿಂಗೂ ತಗೊಳ್ಬೋದು. ಚಂದ್ರನ ಬೆಳಕು ತಂಪು, ಸೂರ್ಯನ ಬೆಳಕಲ್ಲಿ ಗಿಡ ಮೊಳಕೆ ಹೊಡೆಯುವುದಲ್ಲ, ಚಂದ್ರನ ಬೆಳಕು ಬೇಕಂತದ್ದು, ತಂಪಾದ ಬೆಳಕು ಬೇಕು. ತಾಯಿಯ ಮಡಲು ತಂಪು. ಅಪ್ಪ ಹೊಡೆದ್ರೆ ಸೆಟ್ ಮಾಡ್ಕೊಳ್ತಾರೆ ಮಕ್ಕಳು, ಅಮ್ಮ ಹೊಡೆದ್ರೆ ಸೆಟ್ ಮಾಡ್ಕೊಳಲ್ಲ. ಕಾರಣ ಏನು? ಅಮ್ಮನ ಜೊತೆಗೆ ಒಂದು ಅಂಬಲಿಕಲ್ ಕಾರ್ಡಿನ ಸಂಬಂಧ ಉಂಟು, ಕರಳು ಸಂಬಂಧ. ನೀವಿಲ್ಲ ಅಂದರೂ ಅದು ಉಂಟು. ಹೊರದೇಶದಲ್ಲಿ ನಂಗೆ ಗೊತ್ತಿಲ್ಲ, ಈ ದೇಶದಲ್ಲಿ ಒಬ್ಬ ಮಗ ದೂರದಲ್ಲಿ ಹಿಂಸೆ ಆದರೆ, ನಾರ್ಮಲ್ ಸಂಸ್ಕಾರಯುತ ತಾಯಿ ಆದರೆ she will get pain. ಏನೋ ಒಂದು ಸೆನ್ಸ್ ಹೊಡಿತಿರುತ್ತೆ, ನನ್ನ ಮಗಂಗೆ ಏನೋ ಆಗಿದೆ. ಇಲ್ಲಿಯ ನೆಟ್ವರ್ಕ್ ಅದು. ನಿಮ್ಮ ಮೈನ್ ನೆಟ್ವರ್ಕಲ್ಲಿ ವ್ಯತ್ಯಾಸ ಆದರೆ ಇಲ್ಲಿ ತೋರಿಸುತ್ತಾ ಇಲ್ಲ, ಇದರಲ್ಲಿ ತೋರಿಸುತ್ತಾ ಇಲ್ಲ. ಹಾಂ, ಸೈನ್ಸ್ ಅವರೆಲ್ಲ ತೋರಿಸುತ್ತಲ್ಲ, ಬರುತ್ತಲ್ಲ ಮೆಸೇಜ್. ಮೊನ್ನೆ ಒಂದಿಷ್ಟು ದಿನ ಓಡಿತ್ತಲ್ಲ ಇಲ್ಲೆಲ್ಲ, ಎಮರ್ಜೆನ್ಸಿ ಎಮರ್ಜೆನ್ಸಿ ನೀನು ಮೊಬೈಲಿಗೆ ಹಾಕಿದ್ನು, ಅಲ್ಲೆಲ್ಲೋ ಹಿಡಿದು ಮಾಡಿದ್ದವ. ಹಾಂ, ಈಗ ಟಿವಿಯಲ್ಲಿ ಸುಮಾರು ಚಾನೆಲ್ ಇದೆ, ಒಂದೊಂದು ಒಂದೊಂದು ಧರ್ಮಗ್ರಂಥ ಅಂದ್ಕೊಳ್ಳುವ ಒಂದೊಂದು ಪ್ರೋಗ್ರಾಮ್ ನಡೀತಾ ಇದೆ. ಒಂದರಲ್ಲಿ B4U music ಹೊಡ್ತಾ ಉಂಟು, ಒಂದ್ಸಲಿ ಪಬ್ಲಿಕ್ ಟಿವಿಯಲ್ಲಿ ನ್ಯೂಸ್ ಓಡ್ತಾ ಇದೆ, TV9ನಲ್ಲಿ ಚರ್ಚೆ ಆಗ್ತಿದೆ, ಚಂದನದಲ್ಲಿ ಹಳೆಯ ಹಾಡು ಹೊಸ ಗೀತೆ ಹಾಡ್ತಾ ಇದ್ದಾರೆ, ಇನ್ನೊಂದು ಚಾನಲಲ್ಲಿ ಸ್ಪೋರ್ಟ್ಸ್ ಓಡ್ತಾ ಇದೆ, ಹೆಸರೆಲ್ಲ ಬೇರೆ. ಮೈನ್ ಸ್ಯಾಟಲೈಟ್ ಆಫ್ ಮಾಡಿದರೆ ಯಾವ್ದಾದ್ರು ಓಡ್ತದ? ಇಲ್ಲ. ಅರ್ಥ ಏನು? ಸೋಲಿಂದ ನಾವೆಲ್ಲ ಒಂದೇ. ಡಿಫರ್ ಇರೋದು ಯಾವುದರಲ್ಲಿ? ಶರೀರದಿಂದ, ಜೆನೆಟಿಕಲಿ, ಆಹಾರ ಗುಣದಿಂದ, ಭಾಷೆಯಿಂದ, ಭಾವನೆಯಿಂದ ಅಲ್ಲ. ವ್ಯಾವಹಾರಿಕ ದೃಷ್ಟಿ ಅವನಿಗೆ ಮೆದುಳು ಬೇಕು. ಪ್ರಪಂಚ ಪರಿವರ್ತನೆ ಮಾಡಲಿಕ್ಕೆ ಹೋದವನಿಗೆ ಹೃದಯದ ಭಾಷೆ ಗೊತ್ತಿರಬೇಕು ಅನ್ನೋದು ನನ್ನ ವಾದ. ಹೃದಯಕ್ಕೆ ಎರಡು ಭಾಷೆ ಗೊತ್ತು, ಹೃದಯ ಮಾತಾಡ್ತದೆ. ಯಾವುದೆರಡು ಭಾಷೆ? ಲಬ್ ಡಬ್ ಅಂತ ಹೊಡೆಯುತ್ತೆ ಅಂತ ಸೈನ್ಸು. ಯಾವುದದು ಲಬ್ ಅಂದ್ರೆ ಡಬ್ ಅಂದರೆ? ಒಂದು ಟ್ರಾನ್ಸ್ಪೆರೆನ್ಸಿ, ಇನ್ನೊಂದು ಕಂಪ್ಯಾಷನ್. ಈ ಭಾಷೆ ಗೊತ್ತಿದ್ದವನಿಗೆ ಮ್ಯಾನಿಪುಲೇಟ್ ಮಾಡಬೇಕು ಅಂತನೂ ಅನ್ಸಲ್ಲ, ತನ್ನನ್ನು ತಾನು ಮ್ಯಾನಿಪುಲೇಟ್ ಮಾಡಲಿಕ್ಕೂ ಅವಕಾಶ ಕೊಡುವುದಿಲ್ಲ. ಈ ಭಾಷೆ ಗೊತ್ತಿದ್ದವನಿಗೆ ನಿರಂತರ ಲಾಭ ನಷ್ಟದಾಟ, ಲಬ್ ಡಬ್ ಅಲ್ಲ ಇಲ್ಲಿ, ಲಾಭ ನಷ್ಟ, ಮೆದುಳಿನ ಚಲನೆ. ಇವನಿಗೆ ಮಕ್ಕರ ಮಾಡಿದರೆ ನನಗೇನು ಲಾಭ? ಇದು ಸೇಫ್ಟಿ ಗೇಮ್.
ಯಾಕೆ ಸೇಫ್ಟಿ? ನಾನು ನನ್ನ ಜಗತ್ತಲ್ಲಿ ಐಡೆಂಟಿಫೈ ಆಗಬೇಕು, ನಾನು ನನ್ನ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಬದುಕಬೇಕು. ಪ್ರಾಣದ ಮೇಲೆ ಆಸೆ, ಶರೀರದ ಮೇಲೆ ಆಸೆ, ಡಿಸೈರ್ಸನ್ನು ಫುಲ್ಫಿಲ್ ಮಾಡ್ಕೊಳ್ಳೋಕ್ಕೆ ಶರೀರದ ಪ್ರೊಟೆಕ್ಷನ್. ಎಷ್ಟು ಫಂಡ. ಸೊ ಟೋಟಲಿ ಲಾಜಿಕ್ ಏನು ಅಂದರೆ, ಶ್ರದ್ಧೆಯಿಂದ ತಂದೆ ತಾಯಿ ನೋಡಿಕೊಳ್ಳೋದು ಶ್ರಾದ್ದ. ಅದನ್ನು ನೋಡಿಕೊಳ್ಳದಿದ್ದವರಿಗೆ ಇದೆಲ್ಲ ಕ್ರಮ ಅಗತ್ಯ ಇದೆ ಅಂತ.